ಬೇಲೂರು ಜಿಲ್ಲೆಯಲ್ಲಿ ಎರಡು ಕುಟುಂಬಗಳಲ್ಲೇ ಸುಮಾರು 50 ವರ್ಷಗಳಿಂದ ಆಡಳಿತ ನಡೆಸಿದ್ದು ಅಭಿವೃದ್ಧಿಯಲ್ಲಿ ಶೂನ್ಯ ಸಂಪಾದನೆ ಮಾಡಿದ್ದಾರೆ ಎಂದು ಹಾಸನ ಲೋಕಸಭಾ ಬಿ.ಎಸ್.ಪಿ ಅಭ್ಯರ್ಥಿ ಗಂಗಾಧರ್ ಬಹುಜನ್ ಆರೋಪಿಸಿದರು.
ಅಭ್ಯರ್ಥಿಗಳು, ರಾಜ್ಯ ಪಕ್ಷದ ಉಪಾಧ್ಯಕ್ಷರಾದಂಥ ಮಾನ್ಯ ಗಂಗಾಧರ್ ಬಹುಜನ್ ಅವರು ಈ ಒಂದು ಪತ್ರಿಕಾಗೋಷ್ಠಿ ನಡೆಸಲಿಕ್ಕೆ ಬಂದಿದ್ದಾರೆ. ಅವರಿಗೆ ಕಾರ್ಯದರ್ಶಿಗಳು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಮಹಿಳಾ ಮುಖಂಡರು ಶಿವಮಕ್ಕಳವರು ಈ ಒಂದು ಪತ್ರಿಕಾಗೋಷ್ಠಿ ಪ್ರಧಾನ ಕಾರ್ಯದರ್ಶಿಗಳು
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಗೆ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿ ಕಣದಲ್ಲಿದ್ದಾರೆ.
ಶ್ರೀ ಹರೀಶ್
ಈ ಹಿಂದೆ ಕೋಮುವಾದಿಗಳ ಜೊತೆ ಕೈಜೋಡಿಸಲಾಗಿದ್ದು ಹೇಳಿ ನಮ್ಮ ಪಕ್ಷದ ಜೊತೆ ಹೊಂದಾಣಿಕೆ ಮಾಡಿಕೊಂಡು 35 ಸ್ಥಾನಗಳನ್ನು ಪಡೆದು ಮುಖ್ಯಮಂತ್ರಿಯಾದರು. ಆದರೆ ಇಂದು ಅಸ್ತಿತ್ವಕ್ಕಾಗಿ ಇದೇ ಕೋಮುವಾದಿ ಜೊತೆ ಎನ್ಡಿಎ ಒಕ್ಕೂಟದಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿದ್ದಾರೆ. ಜಿಲ್ಲೆಯಲ್ಲಿ ಯಾವುದೇ ಅಭ್ಯರ್ಥಿ ವಿರುದ್ಧ ಮಾಡಿಲ್ಲ, ಕೇವಲ ಆಸೆ ಆಮಿಷ ತೋರಿಸಿ ಮತದಾರರನ್ನ ದಾರಿ ತಪ್ಪಿಸಿ ಆಡಳಿತ ನಡೆಸಿಕೊಂಡು ಬರುತ್ತಿದ್ದಾರೆ. ಅದು ಇಂದು ಕೊನೆಯಾಗಬೇಕೆಂದರು. ಬಿಎಸ್ಪಿ ಅಭ್ಯರ್ಥಿಯಾದ ನನ್ನನ್ನ ಗೆಲ್ಲಿಸಿಕೊಡಿ, ಜಿಲ್ಲೆಯನ್ನ ಯಾವ ರೀತಿ ಅಭಿವೃದ್ಧಿ ಮಾಡಬೇಕೆಂದು ತೋರಿಸಿಕೊಡುತ್ತೇನೆ. ದುರಾಡಳಿತಕ್ಕೆ ಕೊನೆ ಕಾಣಿಸಲು ಮತದಾರರ ಬಂಧುಗಳು ಮನಸ್ಸನ್ನ ಬದಲಾಯಿಸಬೇಕು. ಒಂದು ಮನೆಯಲ್ಲಿ ಕುಳಿತು ರಾಜಕೀಯ ಮಾಡುವ ಪಾಳೆಗಾರಿಕೆಯ ಪದ್ಧತಿಯನ್ನ ಕೊನೆಗಾಣಿಸಬೇಕು. ಜಾತಿವಾದಿಗಳೆಂದು ರಾಜಕೀಯ ಮಾಡಿದ ಜೆಡಿಎಸ್ ಪಕ್ಷವನ್ನ ಸೋಲಿಸಬೇಕು, ಕೋಮುವಾದಿಗಳನ್ನ ಸೋಲಿಸಬೇಕು. ನನ್ನ ಜೊತೆ ಜೆಡಿಎಸ್ ಪಕ್ಷದ ಮುಖಂಡರು, ಮತದಾರರು ನನ್ನ ಸಂಪರ್ಕದಲ್ಲಿದ್ದು ಯಾವುದೇ ಆಮಿಷಕ್ಕೆ ಬಲಿಯಾಗದೆ ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ ನನ್ನನ್ನ ಬೆಂಬಲಿಸಿ, ನಮ್ಮ ಬೆಂಬಲದಿಂದ ಅಧಿಕಾರ ಅನುಭವಿಸಿ ಇಂದು ಬಿಜೆಪಿ ಪಕ್ಷದ ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ. ದೇಶದಲ್ಲಿ ಇಂಡಿಯಾ, ಎನ್ಡಿಎ ಎರಡು ಪಕ್ಷಗಳು ಅಧಿಕಾರಕ್ಕೆ ಹೋರಾಡುತ್ತಿವೆ ಹೊರತು ದೇಶದ ಅಭಿವೃದ್ಧಿಗಾಗಿ ಅಲ್ಲ. ನೋಟ್ ರದ್ದತಿಯಿಂದ ಬಡವರು ಬೀದಿಗೆ ಬಂದರು. ಜಿಎಸ್ಟಿ ಜಾರಿಗೆ ತಂದು ಸಣ್ಣ ವ್ಯಾಪಾರಿಗಳು ದಿಕ್ಕಾಪಾಲಾದ್ರು. ಈ ದೇಶದ ಪ್ರಧಾನಿ ತಲೆಕೆಡಿಸಿಕೊಳ್ಳದೆ ನಮ್ಮ ಪಕ್ಷದ ಅಭಿವೃದ್ಧಿಗಾಗಿ ಹೋರಾಡುತ್ತಿದ್ದಾರೆ ಹೊರತು ದೇಶದ ಉದ್ಧಾರಕ್ಕೆ ಅಲ್ಲ, ಕೇವಲ ರಾಜಕೀಯ ಮಾಡಲು ಮಾತ್ರ ಅವರ ಜೀವನ ಸೇವೆ ಸಲ್ಲಿಸುತ್ತಿದ್ದಾರೆ ಎಂದರು. ಜಿಲ್ಲಾಧ್ಯಕ್ಷ ಹರೀಶ್ ಮಾತನಾಡಿ, ಚುನಾವಣೆಯಲ್ಲಿ ಹಣವೇ ಮಾನದಂಡವಲ್ಲ, ವ್ಯಕ್ತಿ ಮುಖ್ಯ. ಹಣ ಸಂಪಾದನೆ ಮಾಡುವ ಉದ್ದೇಶದಿಂದ ರಾಜಕೀಯ ಮಾಡುತ್ತಿರುವ ಪಕ್ಷಗಳನ್ನ ಮಟ್ಟ ಹಾಕಬೇಕು. ಪ್ರಾದೇಶಿಕ ಪಕ್ಷಗಳನ್ನ ಮುಗಿಸಲು ರಾಷ್ಟ್ರೀಯ ಪಕ್ಷಗಳು ಹುನ್ನಾರ ಮಾಡುತ್ತಿವೆ. ಈ ವಿಚಾರ ಜೆಡಿಎಸ್ಗೆ ತಿಳಿಯದ ವಿಚಾರ, ಅದಕ್ಕೋಸ್ಕರ ಹೊಂದಾಣಿಕೆ ಮಾಡಿಕೊಂಡಿದೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಬಿಎಸ್ಪಿ ಅಧ್ಯಕ್ಷ ಪ್ರಕಾಶ್, ಜಿಲ್ಲಾ ಚುನಾವಣಾ ಉಸ್ತುವಾರಿಗಳಾದ ಲಕ್ಷ್ಮಣ್, ಮಲ್ಲೇಶ್, ರಾಜ್ಯ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಶಿವಮ್ಮ ಹಾಜರಿದ್ದರು.
ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಘೋಷಣೆಯಾಗಿದೆ. ಆ ಹಿನ್ನೆಲೆ ಒಳಗಡೆ ಬಹುಜನ್ ಸಮಾಜ್ ಪಾರ್ಟಿ ಒಂದು ರಾಷ್ಟ್ರೀಯ ಪಕ್ಷವಾಗಿ ಇವತ್ತು ಕರ್ನಾಟಕ ರಾಜ್ಯದ 28 ಕ್ಷೇತ್ರಗಳಲ್ಲೂ ಕೂಡ ಸ್ಪರ್ಧೆಯನ್ನು ಮಾಡಲಿಕ್ಕೆ ತೀರ್ಮಾನವನ್ನು ಮಾಡಿದೆ. ನಮ್ಮ ಪಕ್ಷದ ಹೈಕಮಾಂಡು ಈಗಾಗಲೇ 25 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದ್ದಾರೆ. ಸೊ ಹಾಸನ ಲೋಕಸಭಾ ಕ್ಷೇತ್ರಕ್ಕೆ ನನ್ನನ್ನು ಆಯ್ಕೆ ಮಾಡಿ, ಏನು ನನ್ನ ಸರ್ವೀಸು ಸೊ ಇವು ಯಾವೂ ಇಲ್ಲ. ಹೆಣ್ಮಕ್ಳಿಗೆ ಇವತ್ತು ಅವರ ಒಂದು ಮಾನಕ್ಕೆ ಗ್ಯಾರಂಟಿ ಸಿಗ್ತಾ ಇಲ್ಲ. ಇವತ್ತು ಅಲ್ಪಸಂಖ್ಯಾತರಿಗೆ ಅವ್ರಿಗೆ ಬದುಕಿನ ಗ್ಯಾರಂಟಿ ಸಿಗ್ತಾ ಇಲ್ಲ ಇವತ್ತು. ಸೊ ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಈ ಗ್ಯಾರಂಟಿ ತಂದ್ಬಿಟ್ಟಿದ್ವಿ, ಎಲ್ಲ ನಾವು ಸಾಕ್ತಾ ಇದೀವಿ, ನಮಗೆ ಓಟ್ ಹಾಕಿ ಅಂತ ಕೇಳ್ತಾರಲ್ಲ, ಇದು ಕಾಂಗ್ರೆಸ್ ಕಲ್ಪನೆ ಅಲ್ಲ ಗ್ಯಾರಂಟಿಗಳು, ಅಥವಾ ಸಿದ್ದರಾಮಯ್ಯನವರ ಕಲ್ಪನೆ ಅಲ್ಲ, ಅಥವಾ ಅವರು ಸಂಶೋಧನೆ ಮಾಡಿ ತೆಗೆದಿರ್ತಕ್ಕಂಥ ವಿಚಾರಗಳಲ್ಲ. ಸಂವಿಧಾನದ directive principles of state policy ಒಳಗಡೆ ರಾಜ್ಯ ನಿರ್ದೇಶಕ ತತ್ವಗಳೊಳಗಡೆ ಇರ್ತಕ್ಕಂಥ ಅಂಶಗಳೇನಿದಾವೆ, ಆ ಅಂಶಗಳನ್ನ ಜಾರಿಗೆ ತರ್ತಕ್ಕಂಥ ಕೆಲಸವನ್ನ ಮಾಡಿದ್ರೆ ಬಹಳ ನ್ಯಾಯಯುತವಾಗಿ, ನ್ಯಾಯಸಮ್ಮತವಾಗಿ, ಮುಕ್ತವಾಗಿ ಚುನಾವಣೆ ನಡೀಲಿಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು. ಯಾವುದೇ ರೀತಿಯಾದಂಥ ಹಣ ಆಮಿಷಗಳನ್ನ ಒಡ್ಡದಂಗೆ ಮತ್ತೆ ಹಂಚಿಕೆ ಮಾಡ್ದಂಗೆ ಬಹಳ ಸ್ಟ್ರಿಕ್ಟ್ ಆಗಿ ನಡೆಸಬೇಕು ಅಂತೇಳಿ ನಾನು ಕೇಳ್ಕೊತೀನಿ. ಯಾವುದೇ ಉಡುಗೊರೆನ ಕೊಟ್ಟಂಗೆ ಕಳೆದ ಎಲೆಕ್ಷನ್ ನೋಡಿದ್ವಿ, ಲೋಡ್ ಲೋಡ್ ಕೋಳಿ ಹಂಚಿದ್ರು, ಲೋಡ್ ಲೋಡ್ ತಂದು ಕುಕ್ಕರ್ ಹಂಚಿದ್ರು, ಲೋಡ್ ಲೋಡ್ ತಂದು ಸೀರೆ ಹಂಚಿದ್ರು. ಜನರನ್ನ ಮುಕ್ತವಾಗಿ ಸ್ವತಂತ್ರವಾಗಿ ಆಲೋಚನೆ ಮಾಡಕ್ಕೆ ಬಿಡಿ. ಯಾಕೆ ಅವ್ರ ಮನಸ್ಸನ್ನು ಕೆಡಿಸಿ? ಏನಾದ್ರು ಹಂಗಿದ್ರೆ ನೀವು ಅಭಿವೃದ್ಧಿ ಮಾಡಿದ್ರೆ ನೀವು ಅಭಿವೃದ್ಧಿ ಮಾಡಿರ್ತಕ್ಕಂಥ ವಿಚಾರಗಳನ್ನ ಕೇಳ್ಬಿಟ್ಟು ನೀವು ಮತ ತಗೊಳ್ಳಿ, ನಮ್ಗೆ ಏನು ಅಭ್ಯಂತರ ಇಲ್ಲ, ಗೆಲ್ಲಿ. ನಿಮ್ಗೆ ಜನ ಅಕ್ಸೆಪ್ಟ್ ಮಾಡ್ಕೊಂಡ್ರೆ, ನೀವು ಮಾಡಿರೋ ಕೆಲಸ ಒಳ್ಳೆ ಕೆಲಸಗಳು ನೋಡಿ ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಗೆಲ್ಲಿ, ಸಮಸ್ಯೆ ಇಲ್ಲ. ಆದ್ರೆ ನಮಗೆ ಕಣ್ಣಿಗೆ ಕಾಣಿಸ್ತಿದೆ ನಿಮ್ಮ ಒಂದು ಅಭಿವೃದ್ಧಿ ಶೂನ್ಯ ಅಂತೇಳಿ ನಮಗೆ ಕಣ್ಣಿಗೆ ಕಾಣಿಸ್ತಿದೆ.